ಸಂಕಲನಾತ್ಮಕ ಮೌಲ್ಯಮಾಪನ ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ತರಗತಿ ಎಂಟು, ವಿಷಯ ವಿಜ್ಞಾನ, ಅಂಕಗಳು ಐವತ್ತು, ಸಮಯ ಎರಡು ಗಂಟೆ. ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಅಭ್ಯಾಸ ಮಾಡೋಣ, ಜೊತೆಗೆ ಉತ್ತರವನ್ನು ನೋಡೋಣ. ಕೆಳಗಿನ ಪ್ರತಿಯೊಂದು ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ, ಅವುಗಳ ಸರಿಯಾದುದನ್ನು ಆರಿಸಿ. ಆರು ಪ್ರಶ್ನೆ ಇರ್ತವೆ, M C Q, multiple choice question. ಬೆಳೆಗಳನ್ನು ಬೆಳೆಯುವ ಮೊದಲು ಮಣ್ಣಿನ ಡ್ಯಾಶ್ ಮೊದಲ ಹಂತವಾಗಿದೆ. ಸರಿಯಾದ ಉತ್ತರ ಪೂರ್ವ ಸಿದ್ಧತೆ ಮೊದಲ ಹಂತವಾಗಿದೆ. ಎರಡನೇದು, ಆಲ್ಕೋಹಾಲನ್ನು ಡ್ಯಾಶ್ ಸೂಕ್ಷ್ಮಜೀವಿಯ ಸಹಾಯದಿಂದ ಉತ್ಪಾದಿಸಲಾಗುತ್ತದೆ. ಆಲ್ಕೋಹಾಲನ್ನು ಡ್ಯಾಶ್ ಸೂಕ್ಷ್ಮಜೀವಿಯ ಸಹಾಯದಿಂದ ಉತ್ಪಾದಿಸಲಾಗುತ್ತದೆ. ಉತ್ತರ, ಆಲ್ಕೋಹಾಲನ್ನು ತಯಾರಿಸುವ ಸೂಕ್ಷ್ಮಜೀವಿ ಈಸ್ಟ್. ಆಪ್ಷನ್ ಹೀಗಿದಾವೆ: ಈಸ್ಟ್, ಅಮೀಬಾ, ಬ್ಯಾಕ್ಟೀರಿಯಾ, ಶೈವಲ. ಇದಕ್ಕೆ ಸರಿಯಾದ ಉತ್ತರ ಈಸ್ಟ್. ಮೂರನೇದು, ಬಣ್ಣಗಳು ರಸ್ತೆಯ ಮೇಲೆ ಮೇಲ್ಮೈ ನಿರ್ಮಾಣದಲ್ಲಿ ಬಳಸುವ ಪೆಟ್ರೋಲಿಯಂ ಭಟ ಘಟಕ. ನಾವು ಪೇಂಟ್ಗಳನ್ನು ತಯಾರಿಸ್ತೇವಲ್ಲ, ಮತ್ತು ರಸ್ತೆಯ ಮೇಲೆ ಮೇಲ್ಮೈ ಟಾರ್ ರೋಡ್ ಮಾಡ್ತೀವಲ್ಲ, ಟಾರ್ ರೋಡು ಎದರಿಂದ ಆಗಿರ್ತದೆ ಅಂದರೆ ಬಿಟುಮಿನಸ್ ಕಲ್ಲಿದ್ದಲು, ಬಿಟುಮಿನಸ್, ಪ್ಯಾರಾಫಿನ್ ಮೇಣ, ಪೆಟ್ರೋಲ್. ಸರಿಯಾದ ಉತ್ತರ ಬಿಟುಮಿನಸ್. ನೆಕ್ಸ್ಟ್ ಪ್ರಶ್ನೆ, ಬಾವಿಯಿಂದ ನೀರು ಸೇದಲು ನಾವು ಹಗ್ಗದ ಮೇಲೆ ಡ್ಯಾಶ್ ಪ್ರಯೋಗ ಮಾಡಬೇಕು. ಶಕ್ತಿ, ಬಲ, ಒತ್ತಡ, ಜವ. ಸರಿಯಾದ ಉತ್ತರ ಆಪ್ಷನ್ ಬಿ ಬಲ. ಐದನೇ ಪ್ರಶ್ನೆ, ಆಭರಣ ತಯಾರಕರು ಕಡಿಮೆ ಬೆಲೆ ಬಾಳುವ ಲೋಹದ ಮೇಲೆ ಡ್ಯಾಶ್ the ವಿದ್ಯುತ್ ಲೇಪನವನ್ನು ಮಾಡುತ್ತಾರೆ. ಆಪ್ಷನ್ ಎ ಚಿನ್ನ ಮತ್ತು ಬೆಳ್ಳಿ, ಆಪ್ಷನ್ ಬಿ ತಾಮ್ರ ಮತ್ತು ಕ್ರೋಮಿಯಂ, ಆಪ್ಷನ್ ಸಿ ತವರ ಮತ್ತು ಕ್ರೋಮಿಯಂ, ಆಪ್ಷನ್ ಡಿ ಕಬ್ಬಿಣ ಮತ್ತು ಸತು. ಚಿನ್ನ ಮತ್ತು ಬೆಳ್ಳಿ ಬೆಲೆ ಬಾಳುವ ಲೋಹಗಳಾಗಿದ್ರೆ ಆಗಿರೋದ್ರಿಂದ ಅಗ್ಗದ ಲೋಹಗಳ ಮೇಲೆ ಈ ಚಿನ್ನ ಮತ್ತು ಬೆಳ್ಳಿಯ ಲೇಪನ ಮಾಡ್ತಾರೆ. ನೆಕ್ಸ್ಟು, ಪತನ ಕೋನವು ಡ್ಯಾಶ್ ಪತನ ಕೋನವು ಪ್ರತಿಫಲನ ಕೋನಕ್ಕೆ ಡ್ಯಾಶ್ ಸಮ, ಯಾವಾಗಲೂ ಸಮ, ಬಿ ಕೆಲವು ಸಲ, ಸಿ ಯಾವಾಗಲೂ ಇಲ್ಲ, ಡಿ ವಿಶೇಷ ಸಂದರ್ಭಗಳಲ್ಲಿ. ಸರಿಯಾದ ಉತ್ತರ ಪತನ ಕೋನವು ಪ್ರತಿಫಲನ ಕೋನಕ್ಕೆ ಯಾವಾಗಲೂ ಸಮನಾಗಿರುತ್ತದೆ.
ಎರಡು ಒಂದು ಅಂಕದ ಪ್ರಶ್ನೆ, ಪಾಶ್ಚರೀಕರಣ ಎಂದರೇನು? ಉತ್ತರ, ಹಾಲನ್ನು ಸುಮಾರು ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ ಹದಿನೈದರಿಂದ ಮೂವತ್ತು ನಿಮಿಷಗಳ ಕಾಲ ಕಾಸಲಾಗುತ್ತದೆ ಮತ್ತು ತಕ್ಷಣ ತಂಪುಗೊಳಿಸಿ ಶೇಖರಿಸಲಾಗುತ್ತದೆ. ಈ ರೀತಿ ಮಾಡೋದ್ರಿಂದ ಹಾಲಲ್ಲಿರುವ ಬ್ಯಾಕ್ಟೀರಿಯಾಗಳು ನಿಷ್ಕ್ರಿಯವಾಗ್ತವೆ. ನಿಷ್ಕ್ರಿಯವಾಗೋದ್ರಿಂದ ಅವು ಹಾಲನ್ನು ಬೇಗ ಕೆಡದಿರ ಕೆಡದೇ ಇರುವ ಹಾಗೆ ನಾವು ನೋಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಬ್ಯಾಕ್ಟೀರಿಯಾಗಳು ಹೆಚ್ಚಿನ ತಾಪಮಾನ ಮತ್ತು ಅತಿ ಕಡಿಮೆ ತಾಪಮಾನದಲ್ಲಿ ನಿಕ್ಷ ನಿಷ್ಕ್ರಿಯವಾಗ್ತವೆ. ಅದಕ್ಕೆ ಹಾಲು ಕೆಡೋದಿಲ್ಲ. ಅದಕ್ಕೆ ಹಾಲನ್ನು ಕಾಯಿಸ್ತಾರೆ ಮತ್ತು ಫ್ರಿಜ್ನಾಗ ಇಡ್ತಾರೆ. ಅತಿ ಹೆಚ್ಚು ತಾಪಮಾನ ಮತ್ತು ಅತಿ ಕಡಿಮೆ ತಾಪಮಾನ ಬ್ಯಾಕ್ಟೀರಿಯಾಗಳು ನಿಷ್ಕ್ರಿಯ ಆಗ್ತವೆ. ಈ ರೀತಿ ಮಾಡೋದ್ರಿಂದ ಇದು ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನು ತಡೆಯುತ್ತದೆ. ಇದನ್ನು ಪಾಶ್ಚರೀಕರಣ ಎನ್ನುವರು. ಇನ್ನು ಎಂಟನೇದು, ಕೋಕ್ನ ಲಕ್ಷಣಗಳನ್ನು ಬರೆಯಿರಿ. ಉತ್ತರ, ಇದೊಂದು ಕಠಿಣವಾದ ಮತ್ತು ರಂಧ್ರಯುಕ್ತವಾದ ಕಪ್ಪು ವಸ್ತು, ಕಲ್ಲಿದ್ದಲು ಕಲ್ಲಿದ್ದಲನ ಉಪ ಉತ್ಪನ್ನ, ಸಹೋದರ ಅಣ್ಣ ತಮ್ಮ ಇದ್ದಂಗಿದು. ಇದನ್ನು ಕಾರ್ಬನ್ನ ಬಹುತೇಕ ಶುದ್ಧ ರೂಪ ಅಂತ ಕರಿತೀವಿ. ಒಂಬತ್ತನೇ ಪ್ರಶ್ನೆ, ಕೆಂಪು ದತ್ತಾಂಶ ಪುಸ್ತಕ ಎಂದರೇನು? ಉತ್ತರ, ಕೆಂಪು ದತ್ತಾಂಶ ಪುಸ್ತಕ ಎಂಬುದು ಒಂದು ಆಕರ ಗ್ರಂಥವಾಗಿದ್ದು ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳ ಮತ್ತು ಸಸ್ಯಗಳ ದಾಖಲೆಯನ್ನು ಒಳಗೊಂಡಿರುತ್ತದೆ. ಹತ್ತನೇದು, ಆವೃತ್ತಿಯನ್ನು ಯಾವುದರಲ್ಲಿ ವ್ಯಕ್ತಪಡಿಸಲಾಗುತ್ತದೆ? ಉತ್ತರ, ಆವೃತ್ತಿಯನ್ನು ಹರ್ಡ್ಸ್ನಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಹನ್ನೊಂದನೇದು, ಭೂಕಂಪನವನ್ನು ಅಳೆಯುವ ಮಾಪನ ಯಾವುದು? ಉತ್ತರ, ರಿಕ್ಟರ್ ಮಾಪನದಲ್ಲಿ ಭೂಕಂಪದ ತೀವ್ರತೆಯನ್ನು ಅಳೆಯುವರು. ಹನ್ನೆರಡನೇದು, ಯಾವ ಮೇಲ್ಮೈಯಲ್ಲಿ ಅನಿಯತ ಪ್ರತಿಫಲನ ಉಂಟಾಗುತ್ತದೆ? ಉತ್ತರ, ಒರಟು ಮೇಲ್ಮೈಗಳಿಂದ ಚದುರಿದ ಅಥವಾ ಅನಿಯತ ಪ್ರತಿಫಲನ ಉಂಟಾಗುತ್ತದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ನಮ್ಮ ಜೀವನದಲ್ಲಿ ಸೂಕ್ಷ್ಮ ಜೀವಿಗಳ ಉಪಯುಕ್ತತೆಯನ್ನು ಕುರಿತು ನಾಲ್ಕು ಸಾಲುಗಳನ್ನು ಬರೆಯಿರಿ. ಉತ್ತರ, ದೊಡ್ಡ ಪ್ರಮಾಣದಲ್ಲಿ ಮದ್ಯ, ವೈನ್ ಮತ್ತು ಅಸಿಟಿಕ್ ಆಮ್ಲ ಉತ್ಪಾದನೆಯಲ್ಲಿ ಬಳಸ್ತಾರೆ. ಹೌದಾ? ವೈನ್ ಮತ್ತು ಅಸಿಟಿಕ್ ಆಮ್ಲ ತಯಾರಿಸೋಕ್ಕೆ ಏನು ಬೇಕು ರೀ? ಈಸ್ಟ್ ಬೇಕು. ಇನ್ನು ಲ್ಯಾಕ್ಟೋಬೆಸಿಲಸ್ ಬ್ಯಾಕ್ಟೀರಿಯಾ ಮೊಸರು ಉಂಟಾಗುವುದನ್ನು ಉತ್ತೇಜಿಸ್ತದೆ, ಹಾಲನ್ನು ಮೊಸರನ್ನಾಗಿಸ್ತದೆ ಲ್ಯಾಕ್ಟೋಬೆಸಿಲಸ್ ಬ್ಯಾಕ್ಟೀರಿಯಾ. ಸೂಕ್ಷ್ಮಜೀವಿಗಳು ಸತ್ತ ಸಸ್ಯಗಳು ಮತ್ತು ಪ್ರಾಣಿಗಳ ಸಾವಯವ ತ್ಯಾಜ್ಯಗಳನ್ನು ಸರಳ ಪದಾರ್ಥಗಳಾಗಿ ಪರಿವರ್ತಿಸ್ತದೆ. ನೆಕ್ಸ್ಟು, ಕೆಲವು ಶಿಲೀಂಧ್ರಗಳನ್ನು ಪ್ರತಿಜೈವಿಕಗಳನ್ನು ತಯಾರಿಸಲು ತಯಾರು ಮಾಡಲು ಬಳಸುತ್ತಾರೆ. ಉದಾಹರಣೆಗೆ ಪೆನ್ಸಿಲಿಯಂ ನೊಟ್ಯಾಟಮ್ ಅನ್ನೋ ಒಂದು ಶಿಲೀಂಧ್ರದಿಂದ ಪೆನ್ಸಿಲಿನ್ ಪ್ರತಿಜೈವಿಕವನ್ನು ತಯಾರಿಸಲಾಗ್ತದೆ.
ಹದಿನಾಲ್ಕನೇ ಪ್ರಶ್ನೆ, ಪಳೆಯುಳಿಕೆ ಇಂಧನಗಳು ಏಕೆ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಎನ್ನುವುದನ್ನು ವಿವರಿಸಿ. ಉತ್ತರ, ಪಳೆಯುಳಿಕೆ ಇಂಧನಗಳು ಮಾನವನ ಅತಿಯಾದ ಮತ್ತು ನಿರಂತರ ಬಳಕೆಯಿಂದ ಮುಗಿದು ಹೋಗುತ್ತವೆ. ಈ ಇಂಧನಗಳು ಸಾಕಷ್ಟು ಸೀಮಿತ ಪ್ರಮಾಣದಲ್ಲಿದ್ದು ಪುನಃ ರೂಪುಗೊಳ್ಳಲು ಬಹಳ ವರ್ಷ ತೆಗೆದುಕೊಳ್ಳುತ್ತವೆ. ಆದ್ದರಿಂದ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಎನ್ನುವರು. ಮೇಣದ ಬತ್ತಿಯ ಜ್ವಾಲೆಯ ಚಿತ್ರವನ್ನು ಬರೆದ ಬರೆದು ಭಾಗಗಳನ್ನು ಗುರುತಿಸಿ. ಇಲ್ಲಿ ನೋಡ್ರಿ, ಅತ್ಯಂತ ಬಿಸಿಯಾದ ಭಾಗ ಹೊರಗಡೆ ಇದೆ. ಬ್ಲೂ ಕಲರ್ ಏನು ಫ್ಲೇಮ್ ಇದೆ ಅಲ್ಲ, ಅದು ಅತ್ಯಂತ ಬಿಸಿಯಾಗಿರ್ತದೆ. ನೀಲಿ ಕಾಣಿಸ್ತಲ್ಲ, ಸಂಪೂರ್ಣ ದಹನಕ್ರಿಯೆ ಹೊರಗಿನ ವಲಯ ನೀಲಿ, ಇದು ಅತ್ಯಂತ ಬಿಸಿ ಇರ್ತದೆ. ಮಧ್ಯದ ಬಿಸಿ ಈ ಯೆಲ್ಲೋ ಕಲರ್ ಏನಿದೆ ಅಲ್ಲ, ಅಷ್ಟು ಈ ಬ್ಲೂ ಫ್ಲೇಮ್ ಅಷ್ಟು ಬಿಸಿಯಾಗಿರೋದಿಲ್ಲ. ಪಾರ್ಶ್ವ ದಹನ ಕ್ರಿಯೆಯಿಂದ ಪೂರ್ತಿ ಹಳದಿ ಬಣ್ಣದ ಜ್ವಾಲೆ ನಮಗೆ ಸಿಗ್ತದೆ. ಹಳದಿ ಬಣ್ಣದ ಜ್ವಾಲೆ ಇದು ಅತಿ ಕಡಿಮೆ ಬಿಸಿ ಇರ್ತದೆ. ಈಗ ಉರಿಯದ ಮೇಣದ ಆವಿ ಅತ್ಯಂತ ಒಳೆಯ ಒಳವಲಯ ವೇಪರ್ಸ್ ಉಂಟಾಗ್ತವೆ. ಇಲ್ಲಿ ಕಪ್ಪು ಬಣ್ಣ, ಮೇಣದ ಕಪ್ಪು ಬಣ್ಣ, ಯಾಕಂದರೆ ಇಲ್ಲಿ ಆಮ್ಲಜನಕನೇ ಸಿಗೋದಿಲ್ಲ ರೀ ಇದಕ್ಕೆ ಅತ್ಯಂತ ಮಧ್ಯಭಾಗದಲ್ಲಿ, ಅದಕ್ಕೆ ಅದು ಕಪ್ಪು ಬಣ್ಣದಾಗಿರ್ತದೆ. ಹದಿನಾರನೇದು, ಇಂಗಾಲ ಡೈಆಕ್ಸೈಡ್ ಬೆಂಕಿಯನ್ನು ಹೇಗೆ ನಿಯಂತ್ರಿಸುತ್ತದೆ ಎಂದು ವಿವರಿಸಿ. ಉತ್ತರ, ವಿದ್ಯುತ್ ಉಪಕರಣ ಮತ್ತು ಪೆಟ್ರೋಲ್ನಂತಹ ದಹ್ಯ ವಸ್ತುಗಳನ್ನೊಳಗೊಂಡ ಬೆಂಕಿಯನ್ನು ನಂದಿಸಲು ಕಾರ್ಬನ್ ಡೈಆಕ್ಸೈಡ್ ಅತ್ಯುತ್ತಮ ಶಾಮಕವಾಗಿದೆ. ಯಾಕಂದರೆ ಪೆಟ್ರೋಲು ನೀರಿನ ಮೇಲೆ ಉರಿದು ಬಿಡ್ತದೆ, ನಾವು ನೀರು ಹಾಕಿ ಬೆಂಕಿಯನ್ನು ಆರ್ಸಕ್ಕೆ ಹೋದರೆ. ವಿದ್ಯುತ್ ಉಪಕರಣಗಳಿದ್ದರೆ ಅವುಗಳನ್ನು ವಿದ್ಯುತ್ಗೆ ನಾವು ತಂತಿಗೆ ನಾವು ನೀರನ್ನು ಸುರಿದ್ರೆ ಏನಾಗ್ತದೆ, ವಿದ್ಯುತ್ತು ಕರೆಂಟ್ ಬಂದುಬಿಡ್ತದೆ ಅದ್ರಾಗೆ. ಇಂಧನ ಹಾಗೂ ಆಕ್ಸಿಜನ್ ಸಂಪರ್ಕ ಕಡಿತವಾಗುವುದರಿಂದ ಬೆಂಕಿಯ ಹತೋಟಿಗೆ ಬರುತ್ತದೆ. ಇನ್ನು ಹದಿನೇಳನೇದು, ಮಾನವನ ಕಣ್ಣಿನ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ. ಉತ್ತರ, ಸಿಲಿಯರಿ ಸ್ನಾಯು, ಪಾಪೆ, ಮಸೂರ, ಕಾರ್ನಿಯ, ಅಕ್ಷಿಪಟಲ, ದೃಷ್ಟಿನರ. ಇನ್ನು ನಿಮ್ಮ ಸುತ್ತಲೂ ಕಂಡುಬರುವ ವಿದ್ಯುತ್ ಲೇಪಿತ ವಸ್ತುಗಳನ್ನು ಪಟ್ಟಿ ಮಾಡಿ. ನಮ್ಮ ಸುತ್ತಲೂ ಬರುವ ಕಂಡುಬರುವ ಕೆಲವು ವಿದ್ಯುತ್ ಲೇಪಿತ ವಸ್ತುಗಳು ಈ ಕೆಳಕಂಡಂತಿವೆ. ಕಾರಿನ ಭಾಗಗಳು, ಸ್ನಾನಗೃಹದ ನಲ್ಲಿಗಳು, ಅಂದರೆ ಕ್ರೋಮ್ ಪ್ಲೇಟೆಡ್ ಸ್ಟೀಲ್ ಥರ ಕಾಣಿಸ್ತಾವಲ್ಲ, ಸ್ಟೀಲು ಹಿತ್ತಾಳೆ ಥರ ಕಾಣ್ತಾವಲ್ಲ ಅವೆಲ್ಲ, ಅಡುಗೆ ಮನೆಯ ಗ್ಯಾಸ್ ಬರ್ನರ್ಗಳು, ಸೈಕಲ್ ಹ್ಯಾಂಡಲ್ಗಳು, ಸೈಕಲ್ ಹ್ಯಾಂಡಲ್ ಸ್ಟೀಲ್ ಕಾಣಿಸ್ತದೆ ನೋಡಿರಿ, ಮಿಣಿ ಮಿಣಿ ಹೊಳಿತದಲ್ಲ, ಅದು ಎಲ್ಲ ಕ್ರೋಮಿಯಮ್ಮಿಂದ ವಿದ್ಯುತ್ ಲೇಪನ ಮಾಡಿದ್ದು. ಅದು ಕಬ್ಬಿಣಕ್ಕೆ ಕ್ರೋಮಿಯಮ್ ಲೇಪನ ಮಾಡಿರೋದ್ರಿಂದ ಆ ರೀತಿ ಹೊಳಿತದೆ. ಸೈಕಲ್ ಚಕ್ರದ ರಿಮ್ಗಳು, ರಿಮ್ನು ಹೊಳಿತಾವಲ್ಲ ಥಳ ಥಳ, ಹಾಗೂ ಇತರೆ ಅನೇಕ ವಸ್ತುಗಳಿಗೆ ಹೊಳಪನ್ನು ನೀಡಲು ಕ್ರೋಮಿಯಂನ ಲೇಪನ ಮಾಡುತ್ತಾರೆ.
ಈಗ ಎರಡನೇದು, ಆಭರಣ ತಯಾರಕರು ಬೆಳ್ಳಿ ಮತ್ತು ಚಿನ್ನದ ವಿದ್ಯುತ್ ಲೇಪನವನ್ನು ಕಡಿಮೆ ಬೆಲೆ ಬಾಳುವ ಲೋಹದ ಮೇಲೆ ಮಾಡುತ್ತಾರೆ. ಹಿತ್ತಾಳೆಯ ಮೇಲೆ ಬೆಳ್ಳಿಯ ಲೇಪನ ಮತ್ತು ಚಿನ್ನದ ಲೇಪನ ಮಾಡಿ ಕೊಡ್ತಾರೆ. ಆಹಾರ ಪದಾರ್ಥಗಳನ್ನು ಸಂಗ್ರಹಿಸಿಡಲು ಉಪಯೋಗಿಸುವ ತವರದ ಕ್ಯಾನ್ಗಳನ್ನು ಕಬ್ಬಿಣದ ಮೇಲ್ಮೈ ಮೇಲೆ ತವರದ ಲೇಪನ ಮಾಡಿ ತಯಾರಿಸ್ತಾರೆ. ಈಗ ತವರ ಅಂದರೆ ಈಗ ಟಿನ್ನ ಡಬ್ಬಿ ಬರ್ತಾವಲ್ಲ, ಎಣ್ಣೆ ಡಬ್ಬಿ, ಅವಕ್ಕೆಲ್ಲ ತವರದ ಲೇಪನ ಮಾಡಿರ್ತಾರೆ. ಮತ್ತು ಕೋಕೋ ಕೋಲಾ ಕ್ಯಾನ್ಗಳು ಬರ್ತಾವಲ್ಲ ಟಿನ್, ಅವಕ್ಕೆಲ್ಲ ತವರದ ಲೇಪನ ಇರ್ತದೆ. ನಾಲ್ಕನೇ, ಸೇತುವೆಗಳ ಮತ್ತು ಆಟೋಮೊಬೈಲ್ಗಳಲ್ಲಿನ ಕಬ್ಬಿಣದ ಸಂರಕ್ಷ ಸಂಕ್ಷಾರಣ ಮತ್ತು ತುಕ್ಕು ಹಿಡಿಯುವುದನ್ನು ತಡೆಯಲು ಕಬ್ಬಿಣದ ಮೇಲ್ಮೈ ಮೇಲೆ ತೆಳುವಾದ ಸತುವಿನ ಲೇಪನ ಮಾಡಿರ್ತಾರೆ. ಜಿ ಐ ಪೈಪ್ ಅಂತ ಕರಿತೀವಿ ನಾವು. ಜಿ ಐ ಪೈಪ್ಗಳು ಸತುವಿನ ಲೇಪನ ಮಾಡಿರೋದ್ರಿಂದ ತುಕ್ಕು ಹಿಡಿಯೋದಿಲ್ಲ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಅಂಕದ ಪ್ರಶ್ನೆ. ಕಬ್ಬಿನ ಬೆಳೆಯ ಉತ್ಪಾದನೆಯ ಪರಿಕಲ್ಪನಾ ಹರಿವು ನಕ್ಷೆಯನ್ನು ತಯಾರಿಸಲು ಈ ಕೆಳಗೆ ನೀಡಿರುವ ಅಂಶಗಳನ್ನು ಸರಿಯಾಗಿ ಹೊಂದಿಸಿ. ಬೆಳೆಯನ್ನು ಸಕ್ಕರೆ ಕಾರ್ಖಾನೆಗಳು ಕಳಿಸುವುದು, ನೀರಾವರಿ, ಕೊಯ್ಲು, ಬಿತ್ತನೆ. ಮೊದಲನೇದು ಮಣ್ಣನ್ನು ಸಿದ್ಧಗೊಳಿಸಬೇಕು, ಆಮೇಲೆ ಜಮೀನನ್ನು ಉಳುಮೆ ಮಾಡಬೇಕು, ಆಮೇಲೆ ಗೊಬ್ಬರವನ್ನು ಪೂರೈಕೆ ಮಾಡಬೇಕು, ಆಮೇಲೆ ನೀರಾವರಿ ಮಾಡಬೇಕು. ಮಣ್ಣಿನ ಮಣ್ಣನ್ನು ಸಿದ್ಧಗೊಳಿಸಿದ ನಂತರ ಬಿತ್ ಜಮೀನು ಜಮೀನನ್ನು ಉಳುಮೆ ಮಾಡೋದು, ಉಳುಮೆ ಮಾಡಿ ಬಿತ್ತನೆ ಮಾಡೋದು, ಬಿತ್ತನೆ ಮಾಡಿ ಏನು ಮಾಡ್ಬೇಕು ರೀ, ಗೊಬ್ಬರಗಳ ಪೂರೈಕೆ ಮಾಡಬೇಕು, ಆಮೇಲೆ ನೀರಾವರಿ ಮಾಡಬೇಕು, ಆಮೇಲೆ ಕೊಯ್ಲು ಮಾಡಬೇಕು, ಕೊನೆಗೆ ಬೆಳೆಯನ್ನು ಸಕ್ಕರೆ ಕಾರ್ಖಾನೆಗೆ ಕಳಿಸ್ಬೇಕು. ಏಳು ಹಂತಗಳಿದಾವೆ. ಈಗ ಕಳೆಗಳನ್ನು ನಾವು ಹೇಗೆ ನಿಯಂತ್ರಿಸಬಹುದು? ಮಣ್ಣನ್ನು ಸಿದ್ ಸಿದ್ಧಗೊಳಿಸ್ತೀವಿ, ಜಮೀನನ್ನು ಉಳುಮೆ ಮಾಡ್ತೀವಿ, ಬಿತ್ತನೆ ಮಾಡ್ತೀವಿ, ಗೊಬ್ಬರಗಳ ಪೂರೈಕೆ ಮಾಡ್ತೀವಿ, ನೀರಾವರಿ ಮಾಡ್ತೀವಿ, ಕೊಯ್ಲು ಮಾಡ್ತೀವಿ, ಬೆಳೆಯನ್ನು ಸಕ್ಕರೆ ಕಾರ್ಖಾನೆಗೆ ಕಳಿಸ್ತೀವಿ. ಕಳೆಗಳನ್ನು ನಿಯಂತ್ರಣ ಮಾಡೋದು ಹೇಗೆ ಮಾಡೋಕ್ಕೆ ಸಾಧ್ಯ ಇದೆ? ಕಾಲ ಕಾಲಕ್ಕೆ ಕಳೆಗಳನ್ನು ಬುಡಸಹಿತ ಕಿತ್ತು ಹಾಕುವುದು ಅಥವಾ ನೆಲಮಟ್ಟಗಳನ್ನು ಕತ್ತರಿಸುವುದು, ಕೈಗಳಿಂದ ಕಳೆಗಳನ್ನು ನಿವಾರಿಸುವುದು ವಿಧಾನವಾಗಿದೆ. ಮತ್ತು ಕಳೆ ಕಳೆನಾಶಕಗಳು ಎಂದು ಕರೆಯಲ್ಪಡುವ ಕೆಲವು ರಾಸಾಯನಿಕಗಳನ್ನು ಬಳಸುವುದರಿಂದಲೂ ಕಳೆಗಳನ್ನು ನಿಯಂತ್ರಿಸ್ಬೋದು. ವಿಡಿಸೈಡ್ ಅಂತ ಕರಿತೀವಿ ನಾವು, ರೌಂಡ್ ಅಪ್ ಅಂತ ಕರಿತೀವಿ. Round up two four D ಉದಾಹರಣೆಗೆ. ಈ ರೌಂಡ್ ಅಪ್ ಹೊಡಿಬಾರ್ದು ರೀ. ಈ ರೌಂಡ್ ಅಪ್ಪು ಅತ್ಯಂತ ಕೆಟ್ಟ ವಿಷ ಇರ್ತದೆ. ಈ ಕೆಟ್ಟ ವಿಷ ನಮ್ಮ ಕುಡಿಯೋ ನೀರಿನಲ್ಲಿ ಸೇರಿ ನಮ್ಮ ದೇಹದಲ್ಲಿ ಸೇರಿದಾಗ ನಮಗೆ ಕ್ಯಾನ್ಸರು, ಬುದ್ಧಿಮಾಂದ್ಯತೆ, ಮೆದುಳಿನ ಮೇಲೆ ಎಲ್ಲ ನಮ್ಮ ದೇಹದ ಅಂಗಗಳ ಮೇಲೆ ಈ ರೌಂಡಪ್ ಪರಿಣಾಮ ಮಾಡ್ತದೆ. ಅದಕ್ಕೆ ದಯವಿಟ್ಟು ಯಾರೋ ರೈತರ ಮಕ್ಕಳು ರೌಂಡಪ್ ಹೊಡೆಯದಂತೆ ನಿಮ್ಮ ನಿಮ್ಮ ತಂದೆ ತಾಯಿಗಳು ಕೃಷಿಕರು ಇರ್ತಾರಲ್ಲ, ಅವ್ರಿಗೆ ಹೇಳ್ಬೇಕು ರೌಂಡಪ್ ಹೊಡಿಬೇಡ್ರಿ ಒಟ್ಟ ಅಂತ.
ಇಪ್ಪತ್ತನೇದು, ಒತ್ತಡ ಎಂದರೇನು? ಒಂದು ಬಿ ಒಂದು ಉಪಗ್ರಹವನ್ನು ಅದರ ಕಕ್ಷೆಯಲ್ಲಿ ಒಂದು ರಾಕೆಟನ್ನು ಉಡಾವಣೆ ಮಾಡಲಾಯಿತು. ಉಡಾವಣಾ ಕೇಂದ್ರವನ್ನು ಬಿಟ್ಟ ಕೂಡಲೇ ರಾಕೆಟ್ನ ಮೇಲೆ ವರ್ತಿಸುವ ಎರಡು ಬಲಗಳು ತಿಳಿಸಿ. ಮೊದಲನೇ ಪ್ರಶ್ನೆಗೆ ಉತ್ತರ ಒತ್ತಡ ಎಂದರೇನು ನೋಡೋಣ. ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾಗುವ ಬಲವೇ ಒತ್ತಡ. ಬಿ ಉಡಾವಣಾ ಕೇಂದ್ರವನ್ನು ಬಿಟ್ಟ ಕೂಡಲೇ ರಾಕೆಟ್ನ ಮೇಲೆ ವರ್ತಿಸುವ ಎರಡು ಬಲಗಳು. ಒಂದನೇದು ಗುರುತ್ವಾಕರ್ಷಣ ಬಲ, ಎರಡನೇದು ಘರ್ಷಣಾ ಬಲ. ಗುರುತ್ವಾಕರ್ಷಣ ಬಲ ಭೂಮಿ ರಾಕೆಟನ್ನು ತನ್ನ ಕಡೆಗೆ ಎಳ್ಕೊಳ್ತದೆ. ಘರ್ಷಣಾ ಬಲ ಅಂದರೆ ಈ ಗಾಳಿಯಲ್ಲಿರುವ ವಾತಾವರಣದಲ್ಲಿರುವ ಗಾಳಿಯ ಜೊತೆಗೆ ರಾಕೆಟ್ ಏನು ಮಾಡ್ತದೆ, ಘರ್ಷಣೆ ಮಾಡಿ ಅದು ಮೇಲೆ ಹೋಗ್ಬೇಕಲ್ಲ, ಘರ್ಷಣಾ ಬಲ ಉಂಟಾಗ್ತದೆ. ಇಪ್ಪತ್ತೊಂದನೇ ಪ್ರಶ್ನೆ, ಕಾಗದವನ್ನು ಏಕೆ ಉಳಿಸಬೇಕು? ನೀವು ಕಾಗದವನ್ನು ಉಳಿಸಬಹುದಾದ ಮಾರ್ಗಗಳನ್ನು ಪಟ್ಟಿ ಮಾಡಿ. ಉತ್ತರ, ಒಂದು ಟನ್ ಕಾಗದ ತಯಾರಿಸಲು ಪೂರ್ಣ ಬೆಳೆದ ಹದಿನೇಳು ಮರಗಳು ಬೇಕಾಗುತ್ತವೆ. ಆದ್ದರಿಂದ ನಾವು ಕಾಗದವನ್ನು ಉಳಿತಾಯ ಮಾಡಬೇಕು. ಕಾಗದವನ್ನು ಉಳಿಸಬಹುದಾದ ಮಾರ್ಗಗಳು: ಬಳಸಿದ ಕಾಗದವನ್ನು ಮರುಬಳಕೆ ಮತ್ತು ಮರುಚಕ್ರೀಕರಣ ಮಾಡಬೇಕು. ಬರೆಯಲು ಕಾಗದ ಎರಡು ಬದಿಯನ್ನು ಬಳಸಬೇಕು. ಕಾಗದ ಪ್ರಾಮುಖ್ಯತೆ ಬಗ್ಗೆ ಅರಿವು ಮೂಡಿಸಬೇಕು. ಕಾಗದವನ್ನು ಪ್ರಜ್ಞಾಪೂರ್ವಕವಾಗಿ ಬಳಸಬೇಕು. ಪ್ರೌಢಾವಸ್ಥೆಯಲ್ಲಿ ಕಂಡುಬರುವ ಯಾ ಯಾವುದಾದರೂ ನಾಲ್ಕು ದೈಹಿಕ ಬದಲಾವಣೆಗಳನ್ನು ಪಟ್ಟಿ ಮಾಡಿ. ಬಿ ಲೈಂಗಿಕ ಹಾರ್ಮೋನುಗಳು ಎಂದರೇನು? ಪ್ರೌಢಾವಸ್ಥೆಯಲ್ಲಿ ಏನೇನು ಬದಲಾವಣೆ ಆಗ್ತದೆ? ಎತ್ತರ ಹಾಗೂ ತೂಕಗಳಲ್ಲಿ ದಿಢೀರ್ ಹೆಚ್ಚಳವಾಗುವುದು. ಹುಡುಗರುಗಳಲ್ಲಿ ಭುಜಗಳು ವಿಶಾಲವಾಗುತ್ತದೆ ಮತ್ತು ಎದೆಯು ಅಗಲವಾಗುತ್ತದೆ. ಹುಡುಗಿಯರಲ್ಲಿ ಸೊಂಟದ ಕೆಳಭಾಗ ಪ್ರದೇಶವು ಅಗಲವಾಗುತ್ತದೆ. ಧ್ವನಿ ಪೆಟ್ಟಿಗೆ ಬೆಳೆಯಲು ಪ್ರಾರಂಭಿಸುತ್ತದೆ. ಕಂಕುಗಳಲ್ಲಿ ಮತ್ತು ತೊಡೆಯ ಮೇಲ್ಭಾಗದ ಪ್ರದೇಶ ಅಥವಾ ಜನನಾಂಗ ಪ್ರದೇಶದಲ್ಲಿ ಕೂದಲು ಬೆಳೆಯುತ್ತದೆ. ಪುರುಷ ಮತ್ತು ಸ್ತ್ರೀಯರಲ್ಲಿ ದ್ವಿತೀಯಕ ಲೈಂಗಿಕ ಲಕ್ಷಣಗಳಿಗೆ ಕಾರಣವಾಗುವ ಹಾರ್ಮೋನುಗಳೇ ಲೈಂಗಿಕ ಹಾರ್ಮೋನುಗಳು. ದ್ವಿತೀಯ ಲೈಂಗಿಕ ಲಕ್ಷಣಗಳು ಪುರುಷರಲ್ಲಿ ಗಡ್ಡ ಮೀಸೆ ಬೆಳವಣಿಗೆ ಆಗೋದು, ವೀರ್ಯ ಉತ್ಪಾದನೆ ಆಗೋದು ದ್ವಿತೀಯಕ ಲಕ್ಷಣವಾದರೆ, ಹೆಣ್ಣು ಮಕ್ಕಳಲ್ಲಿ ಅವರ ಸ್ತನಗಳ ಬೆಳವಣಿಗೆ ಮತ್ತು ಅವರು ಋತುಮತಿಯಾಗುವುದು ದ್ವಿತೀಯಕ ಲೈಂಗಿಕ ಲಕ್ಷಣವಾಗಿದೆ. ಇನ್ನು ಇಪ್ಪತ್ತ್ಮೂರನೇದು, ಭೂಕಂಪ ಸಂಭವಿಸಿದ ಸಮಯದಲ್ಲಿ ನೀವು ಮನೆಯಿಂದ ಹೊರಗಿದ್ದೀರಿ ಅಂದರೆ ನಿಮ್ಮನ್ನು ರಕ್ಷಿಸಿಕೊಳ್ಳಲು ತೆಗೆದುಕೊಳ್ಳುವ ಮುನ್ನೆಚ್ಚರಿಕೆ ಕ್ರಮವನ್ನು ಯಾವುವು ತಿಳಿಸಿ. ಉತ್ತರ, ಭೂಕಂಪ ಸಂಭವಿಸಿದ ಸಮಯದಲ್ಲಿ ನಾವು ಮನೆಯಿಂದ ಹೊರಗಿದ್ದಾಗ ನಮ್ಮನ್ನು ರಕ್ಷಿಸಿಕೊಳ್ಳಲು ತೆಗೆದುಕೊಳ್ಳಬೇಕಾದ ಕೆಲವು ಮುನ್ನೆಚ್ಚರಿಕೆಗಳು: ಕಟ್ಟಡಗಳು, ಮರಗಳು ಮತ್ತು ಮೇಲಿನ ವಿದ್ಯುತ್ ತಂತಿಗಳಿಂದ ದೂರದಲ್ಲಿರುವ ಸೂಕ್ಷ್ಮ ಸ್ಥಳಗಳಲ್ಲಿ ನೆಲದ ಮೇಲೆ ಕುಳಿತುಕೊಳ್ಳಬೇಕು. ಕಾರು ಅಥವಾ ಬಸ್ನಲ್ಲಿ ಇದ್ದರೆ ಹೊರಬರಬಾರದು. ಚಾಲಕನಿಗೆ ಭೂಕಂಪನದ ವಲಯದಿಂದ ನಿಧಾನವಾಗಿ ದೂರ ಚಲಿಸಲು ತಿಳಿಸಬೇಕು.
ಮೂರನೇದು, ನಡುಕ ನಿಲ್ಲುವವರೆಗೂ ಹೊರಬರಬಾರದು. ಇನ್ನು ಮುಂದಿನ ಪ್ರಶ್ನೆ, ಇಪ್ಪತ್ನಾಲ್ಕನೇ ಪ್ರಶ್ನೆ, ಸಂಗೀತ ಮತ್ತು ಗದ್ದಲಗಳಿರುವ ವ್ಯತ್ಯಾಸವೇನು? ಸಂಗೀತವು ಕೆಲವೊಮ್ಮೆ ಗದ್ದಲವಾಗಬಹುದೇ? ಉತ್ತರ, ಸಂಗೀತ ಮತ್ತು ಗದ್ದಲ ಎರಡು ಸೆಕ್ಷನ್ ಇದೆ. ಸಂಗೀತ ಕೇಳಲು ಹಿತಕರವಾಗಿದ್ದರೆ ಗದ್ದಲ ಕೇಳ ಕೇಳಲು ಕಿರಿಕಿರಿಯನ್ನು ಉಂಟು ಮಾಡ್ತದೆ. ಸಂಗೀತಕ್ಕೆ ಉದಾಹರಣೆ ಪಿಟೀಲು, ಪಿಯಾನೋ, ಕೊಳಲು, ತಂಬೂರಿ, ತಬಲ ಮುಂತಾದ ವಾದ್ಯಗಳಿಂದ ಹೊರಹೊಮ್ಮುವ ಶಬ್ದಗಳು. ಗದ್ದಲಕ್ಕೆ ಉದಾಹರಣೆಗೆ ವಾಹನಗಳ ಹಾರ್ನ್ಗಳು, ಜನರೇಟರ್ಗಳು, ಪಿಸ್ತೂಲಿನ ಹೊಡೆತ, ಯಂತ್ರಗಳು ಮುಂತಾದವುಗಳನ್ನು ಹೊರಹೊಮ್ಮುವ ಶಬ್ದಗಳು. ಹೌದು, ಕೆಲವೊಮ್ಮೆ ಸಂಗೀತದ ಘೋಷವನ್ನು ಹೆಚ್ಚಿಸಿದಾಗ ಅದು ಗದ್ದಲವಾಗುತ್ತದೆ. ಇನ್ನು ನಾಲ್ಕು ಅಂಕದ ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಘರ್ಷಣೆಯು ಮಿತ್ರವೂ ಹೌದು ಎಂಬುದಕ್ಕೆ ನಾಲ್ಕು ಉದಾಹರಣೆ ನೀಡಿರಿ. ಬಿ, ಆಟಗಾರರು ಸ್ಪೈಕ್ ಇರುವ ಬೂಟುಗಳನ್ನು ಏಕೆ ಧರಿಸುತ್ತಾರೆ ಎಂದು ವಿವರಿಸಿ. ಉತ್ತರ, ಘರ್ಷಣೆ ಮಿತ್ರ ಎಂಬುದಕ್ಕೆ ಉದಾಹರಣೆಗಳು: ನಾವು ಕೆಲಸಗಳನ್ನು ಮಾಡಲು, ವಸ್ತುಗಳನ್ನು ಕೈಯಲ್ಲಿ ಹಿಡಿಯಲು ಘರ್ಷಣೆ ಸಹಾಯವಾಗುತ್ತದೆ. ನೆಲದ ಮೇಲೆ ನಡೆಯಲು ನಡೆದಾಡಲು, ನೆಲದ ಮೇಲೆ ಸ್ಥಿರವಾಗಿ ನಿಲ್ಲಲು ಸಹಾಯ ಮಾಡುತ್ತದೆ. ನಮ್ಮ ಚಪ್ಪಲಿ ಘರ್ಷಣೆಯಿಂದಲೇ ನಾವು ನೆಲದ ಮೇಲೆ ನಿಲ್ ನಿಲ್ಲಕ್ಕೆ ಸಾಧ್ಯ ಇದೆ. ಘರ್ಷಣೆ ಇಲ್ಲಾಂದರೆ ಜರ್ಜರ್ದು ಬೀಳ್ತೀವಿ, ನಡೆಯೋಕ್ಕೆ ಆಗೋದಿಲ್ಲ. ಇನ್ನು ಬೆಂಕಿ ಕಡ್ಡಿಯನ್ನು ಬೆಂಕಿ ಪೆಟ್ಟಿಗೆಯ ಹೊರಮೇಲ್ಮೇಲಿಗೆ ಗೀಚಿದಾಗ ಬೆಂಕಿ ಹೊತ್ತಿಕೊಳ್ಳುತ್ತದೆ. ಇದು ಕೂಡ ಘರ್ಷಣೆಯಿಂದ ಉಂಟಾಗ್ತದೆ. ನಾವು ಪೆನ್ ಮತ್ತು ಪೆನ್ಸಿಲ್ಗಳು ಬಳಸಿ ಬರೆಯಲು, ಈಗ ಪೇಪರ್ ಮತ್ತು ಪೆನ್ ಮತ್ತು ಪೆನ್ಸಿಲ್ ತುದಿಯಲ್ಲಿ ನಡುವಿನ ಘರ್ಷಣೆ ಉಂಟಾದಾಗ ಮಾತ್ರ ನಾವು ಬರೆಯೋಕ್ಕೆ ಸಾಧ್ಯ ಇದೆ. ಇನ್ನು ಬಿ, ಆಟಗಾರರು ಸ್ಪೈಕ್ ಇರುವ ಬೂಟುಗಳನ್ನು ಧರಿಸ್ತಾರೆ, ಏಕೆಂದರೆ ಸ್ಪೈಕ್ಗಳು ನೆಲ ಮತ್ತು ಬೂಟುಗಳ ನಡುವಿನ ಘರ್ಷಣೆ ಹೆಚ್ಚಿಸುವುದರ ಮೂಲಕ ಓಡುವಾಗ ಹೆಚ್ಚಿನ ಹಿಡಿ ಹಿಡಿತವನ್ನು ಸಾಧಿಸಬಹುದು. ಇನ್ನು ಇಪ್ಪತ್ತಾರನೇದು, ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದ ಚಿತ್ರ ಬರೆಯಿರಿ. ರೂಪ ಬಿ ರೂಪ ಪರಿವರ್ತನೆ ಎಂದರೇನು? ಉದಾಹರಣೆ ಕೊಡಿ. ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹ ಹಿಂಗೆ ಈ ರೀತಿ ಇದೆ. ಗರ್ಭಾಶಯ ಇದೆ, ಅಂಡನಾಳ ಇದೆ, ಅಂಡಾಶಯ ಇದೆ. ಬಿ, ತೀವ್ರವಾದ ಬದಲಾವಣೆಗಳ ಮೂಲಕ ಪ್ರೌಢಾವಸ್ಥೆಗೆ ತಲುಪುವ ಲಾರ್ವಾಗಳ ರೂಪಾಂತರವನ್ನು ರೂಪ ಪರಿವರ್ತನೆ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಮೊಟ್ಟೆ, ಲಾರ್ವಾ, ಕಂಬಳಿ ಹುಳು, ಪ್ಯೂಪ, ಪ್ರೌಢಕೀಟ. ಇದು ರೂಪದಲ್ಲಿ ಪರಿವರ್ತನೆ ಆಗಿದೆ. ಉದಾಹರಣೆ ರೇಷ್ಮೆ ಹುಳ ಲಾ ಪ್ಯೂಪ ಆಗ್ತದೆ, ಆಮೇಲೆ ಚಿಟ್ಟೆಯಾಗಿ ಹಾರಿ ಹೋಗ್ತದಲ್ಲ, ಅದೇ ಇದು ರೂಪ ಪರಿವರ್ತನೆ ಅಂದರೆ.